ಕ್ಷಮೆ ಕೇಳ್ಬೇಕೇನೋ ಕ್ಷಮೆ. ಏಯ್ ಮುತಾಲಿಕ್, ಯಾವ ಗಲ್ಲಿ ಗೂಂಡಾನೋ ನೀನು ಲೇ? ಎಲ್ಲಿ ನಿನ್ ಗ್ಯಾಂಗ? ಮುತಾಲಿಕ್ ಗ್ಯಾಂಗ್ ಕರ್ಕೊಂಬರಲೇ. ಗೌರಿ ಲಂಕೇಶನ ಕೊಂದಿರೋ ಪ್ರಕರಣದಲ್ಲಿ 120B ಹಾಕಿ ನಿನ್ನ ಒಡೆ ಹಾಕ್ಬೇಕು. ಪಾತ್ರೆ ಸಾಮಾನ್ ಮಾಡೋ ಹುಡುಗನ ಕೈಯಲ್ಲಿ ಕೊಲ್ಲಿಸ್ಬಿಟ್ಟು ನೀನಿಲ್ಲಿ ಧಮ್ಕಿ ಹಾಕೊಂಡು ಓಡಾಡ್ತಾ ಇದೀಯನೋ? ಗೂಂಡಾನ ನೀನು? ಈ ವಯಸ್ಸಲ್ಲಿ ಪರ್ಮನೆಂಟ್ ಆಗಿ ಜೈಲಲ್ಲಿ ಕಂಬಿ ಎಣಿಸ್ಬೇಕಾಗತ್ತೆ. ನೀನೇ ಅನ್ಕೊಂಡಿದ್ಯಾ ನೀನ್ ಮಾಡ್ರೋ ಅನಧಿಕೃತ ಅಕ್ರಮ ಕೆಲ್ಸಗಳು, ಕ್ರಿಮಿನಲ್ ಕೆಲ್ಸಗಳು ಗೊತ್ತಿಲ್ಲ ಅನ್ಕೊಂಡಿದ್ಯಾ?
ಹೊಸ ವರ್ಷ ಅಂದರೆ ಖುಷಿ ಸಂಭ್ರಮಗಳ ಜೊತೆ ಶುರುವಾಗುತ್ತೆ. ಆದರೆ ಕೆಲವರಿಗೆ ಈ ಹೊಸ ವರ್ಷ ಕೂಡ ಕೇವಲ ರೆಸಲ್ಯೂಷನ್ ಅಲ್ಲ, ರೆವಲ್ಯೂಷನ್ನ ಜೊತೆ ಸ್ಟಾರ್ಟ್ ಆಗುತ್ತೆ. ಹೊಸ ವರ್ಷ ಹೊಸ ದಿನದಿಂದಲೇ ಸಮಾಜದ ಸಮಸ್ಯೆಗಳ ವಿರುದ್ಧ ದನಿ ಎತ್ತೋದಾಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಯಾವ್ದ್ಯಾವ್ದೆಲ್ಲ ಪಿಡುಗುಗಳಿದೆಯೋ ಅದರ ವಿರುದ್ಧ ಮಾತಾಡ್ತಾನೆ ಹೊಸ ವರ್ಷವನ್ನು ಶುರು ಮಾಡ್ತಾರೆ. ಅಂಥವ್ರಲ್ಲಿ ವಕೀಲ್ ಸಾಬ್ ಜಗದೀಶ್ ಕೂಡ ಒಬ್ರು. ಜಗದೀಶ್ ಮತ್ತೆ ಹೊಸ ವರ್ಷವನ್ನ ಹೊಸ ಸೌಂಡ್ ಜೊತೆ ಶುರು ಮಾಡಿದ್ದಾರೆ. ಅದು ಕೂಡ Pramod Muthalik year end new year ಆಚರಣೆ ಮಾಡಿದರೆ ಹೋಟೆಲ್ಗೆ ನುಗ್ಗಿ ಹೊಡಿತೀವಿ ಅಂತ ಹೇಳಿದ್ರು. ಅವರಿಗೆ ಹೇಳಿದ್ರು, ಚಾಲೆಂಜ್ ಕೊಟ್ಟಿದ್ರು, ತಾಕತ್ತಿದ್ರೆ ತಡಿ ಪಾರ್ಟಿ ಮಾಡ್ತೀನಿ ಅಂತ. ನಾನು MG ರೋಡಲ್ಲೇ ಇದ್ದೆ, ಪಾರ್ಟಿ ಮಾಡ್ತಾ ಇದ್ದೆ, ಎಲ್ಲೂ ಬರಲೇ ಇಲ್ವಲ್ಲಪ್ಪ, ನಿನ್ನನ್ನು ಆ್ಯಕ್ಚುಲಿ ಅರೆಸ್ಟ್ ಮಾಡಬೇಕು, ನಿನಗೆ ಶಿಕ್ಷೆ ಆಗಬೇಕು, ನಿನ್ನನ್ನು ಗೌರಿ ಏನಿದ್ದಾರೆ ಗೌರಿ ಹತ್ಯೆಯಲ್ಲಿ, ಗೌರಿ ಲಂಕೇಶ್ ಹತ್ಯೆಯಲ್ಲಿ ನಿನ್ನ ಒಂದು ಕುಮ್ಮಕ್ಕು ಕೂಡ ಇದೆ, ಹಾಗಾಗಿ ಬಂಧಿಸಬೇಕು ಅಂತ ವರ್ಷದ ಮೊದಲ ದಿನವೇ ಕೇಸು, ಕೋರ್ಟು, ಕಾನೂನು, ಶಿಕ್ಷೆ ಇದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸಹಜವಾಗಿಯೇ ಜಗದೀಶ್ ಸ್ಟೈಲ್ ಅಂದರೆ ಅದೇನೆ, ಸಮಾಜದ ಬೇರೆ ಬೇರೆ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ, ಅವ್ರ ಕಣ್ಣಿಗೆ ಕಂಡ ಸಮಸ್ಯೆಗಳ ಬಗ್ಗೆ ಎಲ್ಲ ಕೂಡ ದನಿ ಎತ್ತಾ ಇರ್ತಾರೆ. ಈಗ ಪ್ರಮೋದ್ ಮುತಾಲಿಕ್ ಏನು, ಇದು ಭಾರತೀಯ ಸಂಸ್ಕೃತಿ ಅಲ್ಲ, ಹೊಸ ವರ್ಷ ಅಂತ ಹೇಳಿದ್ರೆ ಯುಗಾದಿ, ಯಾರು ಹೊಸ ವರ್ಷವನ್ನು ಸೆಲೆಬ್ರೇಟ್ ಮಾಡ್ಕೊಂಡು ಕುಡಿದು ತೂರಾಡ್ತಾರೋ ಅವ್ರನ್ನೆಲ್ಲ ನಾವು ಏನು ಅವ್ರ ಮೇಲೆ ದಾಳಿ ಮಾಡ್ತೀವಿ ಅನ್ನೋ ರೀತಿ ಆಡಿದ ಮಾತಿತ್ತಲ್ಲ, ಅದಕ್ಕೆ ಹಿಗ್ಗ ಮೊಗ್ಗ ಏಕವಚನದಲ್ಲಿ ಏನು ಟೀಕೆ ಮಾಡಿ ಅವರಿಗೆ ಏನು ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ ವಕೀಲ್ ಸಾಬ್ ಜಗದೀಶ್. ಈ ಮೂಲಕ ಹೊಸ ವರ್ಷ ಮತ್ತೊಂದು ಸಾರಿ ಈ ವರ್ಷ ಕೂಡ ಒಂದಷ್ಟು ಏನು ಮಾತಿನ ಬಾಣ, ವಾಗ್ಯುದ್ಧಗಳು, ವಾದ ಪ್ರತಿವಾದ ಇದರ ಮೂಲಕನೇ ನಡೆಯುತ್ತೆ ಅನ್ನೋ ರೀತಿ ಒಂದು ಹೊಸ ವರ್ಷಕ್ಕೆ ಓಪನಿಂಗ್ ಕೊಟ್ಟಿದ್ದಾರೆ Vakeel Saab Jagadish.
Good morning, happy new year to all my media friends. 2025 ನಿಮ್ಮ ಜೇಬಲ್ಲಿ, ಅಕೌಂಟಲ್ಲಿ ಎಲ್ಲರೂ ಒಳ್ಳೊಳ್ಳೆ ಕಾರ್ ತಗೊಳ್ಳಿ. This is what I pray for all my media friends. ನೀವು ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ. I pray that ಏನೋ ನಿಮ್ಮ ಹತ್ರ 10 lakhs car ಇದ್ದರೆ BMW Benz ತೊಗೊಳ್ಳಿ, ಅಥವಾ ಕಾರೇ ಇಲ್ಲ ಅಂದರೆ ಕಾರ್ ತೊಗೊಳ್ಳಿ, ಟೂ ವೀಲರ್ ಟೂ ವೀಲರ್ ತೊಗೊಳ್ಳಿ. ಬಟ್ ಎಲ್ಲೇ ಆಗಿರಲಿ ನಿಮ್ಮ ಅಕೌಂಟಲ್ಲಿ, ನಿಮ್ಮ ಜೇಬಲ್ಲಿ ಹಣ ತುಂಬಿ ಹರಿತಾ ಇರಲಿ ಅಂತ ಹೇಳುತ್ತಾ, ಮುತಾಲಿಕು ಯಾರ ಕೈಲೋ ಫೋನ್ ಮಾಡಿಸಿದ್ದ, ಕ್ಷಮೆ ಕೇಳಬೇಕಂತೆ. ಲೇ ಮುತಾಲಿಕ್, ಒಬ್ಬ ಬ್ರಾಹ್ಮಣ ಗೂಂಡಾ ಥರ ವರ್ತನೆ ಮಾಡ್ತಾನೆ, ನಾವೆಲ್ಲ ಶೂದ್ರರು ನಿನ್ನನ್ನು ಸಹಿಸ್ಕೊಂಡಿದ್ದೀವಿ ಅಂತಂದರೆ ನಿನ್ನ ಅದೃಷ್ಟ 30 ವರ್ಷ, ಈಗ ನೀನು ಸಹಿಸ್ಕೊಳಲ್ಲ ಲೇ. ಎಲ್ಲರೂ ಧಮ್ಕಿ ಕೊಡು, ನಿನ್ನನ್ನು ಅಲ್ಲೇ ಪೊಲೀಸರಿಗೆ ಕೊಡೋಕ್ಕೆ ಮುಂಚೆ ನಿನಗೆ ಏನು ಮಾಂಜ ಕೊಡಬೇಕು ಕೊಟ್ಟೇ ಕೊಡ್ತೀವಿ. ಲೇ ನೀನು ಕಲಬುರ್ಗಿಯಿಂದ ಕೊಡು, ಇವಳು ಯಾರೋ ಗೌರಿನ ಕೊಂದಂಗಲ್ಲೋ, ಶೂದ್ರನ್ನ ಬಿಟ್ಟು ಶೂದ್ರನ್ನ ಒಡ್ಸಾಕೋದು. ಲೇ ನಿನಗೈತೆ ನಮ್ಮ ಶೂದ್ರ ಹುಡುಗರುಗಳಿಗೆ ಕಾನೂನು ಬಾಹಿರವಾಗಿ ಗನ್ ಟ್ರೈನಿಂಗ್ ಕೊಡೋದು ಇವೆಲ್ಲ ನಾನು ಕೇಳಿದ್ದೀನಿ. ಎವಿಡೆನ್ಸ್ ಸಿಕ್ಲಿ ಸಂಜಯ್ ದತ್ತರ ಟಾಡಾ ಕೇಸಲ್ಲಿ ಫಿಕ್ಸ್ ಮಾಡಿಬಿಡ್ತೀನಿ. ಇನ್ಫ್ಯಾಕ್ಟ್ ಗೌರಿ ಕೇಸಲ್ಲಿ ನೆಟ್ಟಿಗಿರೋ ಪೊಲೀಸರಾಗಿದ್ರೆ ನಿನ್ನ ಫಿಕ್ಸ್ ಮಾಡಬೇಕಾಗಿತ್ತು. ಕ್ಷಮೆ ಕೇಳ್ಬೇಕೇನೋ ಕ್ಷಮೆ. ಏಯ್ ಮುತಾಲಿಕ್, ಯಾವ ಗಲ್ಲಿ ಗೂಂಡಾನೋ ನೀನು ಲೇ? ಮದುವೆ ಇಲ್ಲ, ಮಕ್ಕಳಿಲ್ಲ, ಪರೋಡಿ ಥರ ಊರೂರು ಸುತ್ಕೊಂಡು ಮೈಕ್ ಇಟ್ಕೊಂಡು ನಮ್ಮ ಶೂದ್ರ ಹುಡುಗರನ್ನ, ಮೂಲ ನಿವಾಸಿ ಹುಡುಗರನ್ನ ದಾರಿ ತಪ್ಪಿಸ್ಕೊಂಡು ಅವ್ರ ಭವಿಷ್ಯಕ್ಕೆ ಕಲ್ಲು ಹಾಕೊಂಡು ನೀನೊಬ್ಬ ಬ್ರಾಹ್ಮಣನಾಗಿ ಒಬ್ಬ ಬ್ರಾಹ್ಮಣನ ಜೊತೆಲಿ ಇಟ್ಕೊಂಡಿದ್ಯಾ? ಯಾವ್ದಾದ್ರು ಬ್ರಾಹ್ಮಣನನ್ನ ಗಲಾಟೆ ಮಾಡು, ಕೊಲ್ಲು ಅಂತ ಹೇಳ್ತೀಯಾ? ಹೇಳಲ್ಲ. ಯಾಕೆ ಹೇಳಲ್ಲ ನೀನು? ಯಾಕಂದ್ರೆ ಬ್ರಾಹ್ಮಣರಿರೋದೇ ನೀನು ಬ್ರಾಹ್ಮಣರಲ್ಲಿ ಒಳ್ಳೆಯವರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ನನ್ನ ಸ್ನೇಹಿತರು ಸಾಕಷ್ಟು ಜನ ಬ್ರಾಹ್ಮಣರಿದ್ದಾರೆ. ಆದರೆ ನಿನ್ನಂಥ ಕೇಡಿ ಬ್ರಾಹ್ಮಣ ಈ ಸಮಾಜಕ್ಕೆ ಬೇಕಾಗಿದ್ಯನಾ? ಯಾವ ಗೂಂಡಾನ ನಿನ್ಲೇ? ಇಬ್ಬರು ಗನ್ಮ್ಯಾನ್ ಹಾಕೊಂಬಿಟ್ಟು ನೀನು ಗೂಂಡಾನ? ಎಷ್ಟೋ ವಯಸ್ಸು, ಬಾಡಿ ಶೇಕಾಗಲ್ಲ ಈ ವಯಸ್ಸಲ್ಲಿ. ಈ ಬಾಡಿ ಶೇಕಾಗೋ ವಯಸ್ಸಲ್ಲೂ ನಿನಗೆ ಧಮ್ಕಿನ? ಬಾರೋ, ಬರಬೇಕಾಗಿತ್ತು. ನೆನ್ನೆ ವೆಯ್ಟ್ ಮಾಡ್ತಾ ಇದ್ದೆ ನಾನು, MG ರೋಡಲ್ಲೇ ಇದ್ದೆ, ನಾನು MG ರೋಡಲ್ಲೇ ಇದ್ದೆ ಲೇ, ಬರಬೇಕಾಗಿತ್ತು. ಸ್ಟಾರ್ ಹೋಟ್ಲಿಗೆ ಹೋಗಿಲ್ಲ, ಯಾಕಂದರೆ ಸಾಮಾನ್ಯ ಜನರ ಥರ ಸೆಲೆಬ್ರೇಟ್ ಮಾಡೋಣ ಅಂತ ಬೀದಿನಲ್ಲೇ ಇದ್ದೆ. ಬರಬೇಕಾಗಿತ್ತಲ್ಲ, ಯಾಕೋ ಬರಿಲ್ಲ? ಎಲ್ಲಿ ನಿನ್ನ ಗ್ಯಾಂಗ? ಮುತಾಲಿಕ್ ಗ್ಯಾಂಗು ಕರ್ಕೊಂಬರಲಿ, ಕರ್ಕೊಂಬರ ಮಗನೇ. 2008ರಲ್ಲಿ ಯಾರೋ ನಮ್ಮ ಶೂದ್ರ ಹುಡುಗನ್ ಕರ್ಕೊಂಡು ನುಗ್ದಂಗಲ್ಲ ಮಂಗಳೂರಲ್ಲಿ. ಬಾ ಇವಾಗ. ಕರ್ನಾಟಕ ಪೊಲೀಸ್ ಅವ್ರದ್ದು ತಪ್ಪಿದೆ. ಸಿದ್ದರಾಮಯ್ಯನ ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರ ಇತ್ತು. 120Bನಲ್ಲಿ ಅಂಡರ್ ಕಾನ್ಸ್ಪಿರಸಿ ಈ ಬ್ರಾಹ್ಮಣ, ಈ ಗೂಂಡಾ ಬ್ರಾಹ್ಮಣನ ಫಿಕ್ಸ್ ಮಾಡಬೇಕಾಗಿತ್ತು ಗೌರಿ ಲಂಕೇಶ್ ಕೇಸಲ್ಲಿ. ಇವನು ನೇರವಾಗಿಲ್ಲ ಅಂದ್ರು ಇಂಡೈರೆಕ್ಟ್ಲಿ ಆ ಸಾವಿಗೆ ಕಾರಣ ಇವನು. ಪರಶುರಾಮ್ ವಾಗ್ಮಾರೆ ಇವನ ಹತ್ರ ಕೆಲಸ ಮಾಡ್ತಾ ಇದ್ದ. ತನಿಖಾಧಿಕಾರಿಗೆ ಏನಾಗಿತ್ತು? ಈಗಲೂ ಸಮಯ ಮಿಂಚಿಲ್ಲ. ಹೈಕೋರ್ಟ್ಗೆ ಪಿಟಿಷನ್ ಹಾಕಿ ಡೈರೆಕ್ಷನ್ಸ್ ಕೊಡಿಸಿ ಇವನ ಮೇಲೆ. ಆ ಗೌರಿ ಲಂಕೇಶ್ ಕೇಸಲ್ಲಿ ಇವನ ಪಾತ್ರ ದೊಡ್ಡದಾಗಿದೆ. ಇವನು ಫಿಕ್ಸ್ ಆಗ್ಲೇಬೇಕು. ಈ ವಯಸ್ಸಲ್ಲಿ ಮಾಡಿರೋ ತಪ್ಪಿಗೆ ಕಂಬಿ ಎಣಿಸ್ಲೇಬೇಕು ಇವನು. ಈ should. Sindagi ಪ್ರಕರಣದಲ್ಲಿ ನನ್ನ ಮುಂದೆ ಒಪ್ಕೊಂಡಿದ್ದಾನೆ ಆರ್ ಅಶೋಕ್ ಹತ್ರ. ಆರ್ ಅಶೋಕ್ ಬಾಯಿಗೆ ಬಂದಂಗೆ ಹೋಗ್ದ ಇವನಿಗೆ ಅವ್ರ ಮನೆಯಲ್ಲಿ, ಜಾಲಹಳ್ಳಿ ಮನೆಯಲ್ಲಿ, ಸಿಂದಗಿನಲ್ಲಿ ತಾಲೂಕ್ ಆಫೀಸ್ ಮೇಲೆ 4 ಜನ ಹುಡುಗರನ್ನ ಬಿಟ್ಟು ಪಾಕಿಸ್ತಾನ ಫ್ಲಾಗ್ ಅನ್ನ ಕಟ್ಸಿ ಈ ಹೇ, ಕರ್ನಾಟಕದಲ್ಲಿ ಶಾಂತಿ ಹಾಳು ಮಾಡಿದ್ರಲ್ಲಿ ಈ ವಯಸ್ಸಲ್ಲಿ ಪರ್ಮನೆಂಟ್ ಆಗಿ ಜೈಲಲ್ಲಿ ಕಂಬಿ ಎಣಿಸ್ಬೇಕಾಗತ್ತೆ. ನೀನೇ ಅನ್ಕೊಂಡಿದ್ಯಾ ನೀನ್ ಮಾಡ್ರೋ ಅನಧಿಕೃತ ಅಕ್ರಮ ಕೆಲಸಗಳು, ಕ್ರಿಮಿನಲ್ ಕೆಲಸಗಳು ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಏಯ್, ನನ್ನ ಟೀಮ್ ವಾಚ್ ಮಾಡ್ತಾ ಇದೆ. We have lot of evidence. ಸರ್ಕಾರಕ್ಕೆ ಕೊಟ್ರೆ ಪರ್ಮನೆಂಟ್ ಜೈಲಾಗಿರ್ತೀಯ. ನಿನ್ನ ಹತ್ರ ಕ್ಷಮೆ ಕೇಳ್ಬೇಕಾ? ಕ್ಷಮೆ ಕೇಳ್ಬೇಕೇನೋ ನಿನಗೆ? ಲೇ ಮನೆ ಹಾಳ, ಎಷ್ಟು ಮನೆ ಹಾಳು ಮಾಡಿದ್ಯಾ? ಸಿಂದಗಿನಲ್ಲಿ ಫ್ಲಾಗ್ ಹಾರಿಸ್ಬಿಟ್ಟು ಬಂದಿಲ್ಲಿ ಅವತ್ತಿನ 2013ರಲ್ಲಿ 6 ವರ್ಷಕ್ಕೆ ಕಾಲಕ್ಕೆ ಬಿದ್ದೆ ನನ್ನ ಮುಂದೆ. ನಿನ್ನನ್ನು ಮಗನೇ, ಕರ್ನಾಟಕದಲ್ಲಿ ಶಾಂತಿ ಹಾಳು ಮಾಡೋನ್ಗೆ ಕ್ಷಮೆ ಕೇಳ್ಬೇಕಾ? ಲೇ, ನಿನ್ನನ್ನು ಗೂಂಡಾ ಆಕ್ಟ್ ಹಾಕ್ಬಿಟ್ಟು ಪರ್ಮನೆಂಟ್ ಜೈಲ್ಗೆ ಹಾಕ್ಬೇಕು ತಾಕತ್ತಿರೋರಾದ್ರೆ. ಈ ಸಿದ್ದರಾಮಯ್ಯ ಸರ್ಕಾರ, DK Shivakumar ಸರ್ಕಾರ ತಾಕತ್ತಿದ್ರೆ ನಿನ್ನ ಗೂಂಡಾ ಆಕ್ಟಲ್ಲಿ ಒಡೆ ಹಾಕ್ಬೇಕು. ಸಿಂದಗಿ ಪ್ರಕರಣ, ಆ ಗೌರಿ ಲಂಕೇಶನ್ನ ಕೊಂದಿರೋ ಪ್ರಕರಣದಲ್ಲಿ 120B ಹಾಕಿ ನಿನ್ನ ಒಡೆ ಹಾಕ್ಬೇಕು. ಯಾಕಂದ್ರೆ ಆ ಪರಶುರಾಮ್ ವಾಗ್ಮೋರೆಗೆ ತಲೆಗೆ ಹುಳ ಬಿಟ್ಟು ಅವನ ಕೈಯಲ್ಲಿ ಗನ್ನನ್ನ ಕೊಟ್ಟು ಕೊಲ್ಸಿರೋದ್ರಲ್ಲಿ ನಿನ್ನ ಪಾತ್ರ ದೊಡ್ಡದಾಗಿದೆ. I know that. Maybe ನಮ್ಮ ಹತ್ರ ಎವಿಡೆನ್ಸ್ ಇಲ್ದಿರ್ಬೋದು, ವರ್ಕ್ ಮಾಡಿದ್ರೆ ಎವಿಡೆನ್ಸ್ ಹುಡುಕ್ತೀನಿ ನಾನು. ಕರ್ನಾಟಕ ಪೊಲೀಸು ನಿಜವಾಗ್ಲೂ ಹೇಳ್ತೀನಿ, ಸರ್ಕಾರ ಪ್ರಾಸಿಕ್ಯೂಷನ್ ಹೈಕೋರ್ಟ್ಗೆ ಪೆಟಿಷನ್ ಹಾಕಿ they should add your name. ಮಗನೇ, ಅವನ ಪರಶುರಾಮ್ ವಾಗ್ಮಾರೇನ PA ಆಗಿ ಮಾಡ್ಕೊಂಡಿರಲ್ಲ ನೀನು, ನಮ್ಮನೆ ಕರ್ಕೊಂಬಂದಿರಲ್ಲ ನೀನು. ಏಯ್ ಏ ಹೇಳು ಕರೆಕ್ಟಾಗಿ, ನಮ್ಮನೆಗೆ ಬಂದಿದ್ದ ಅವನು ಪರಶುರಾಮ್ ವಾಗ್ಮೋರೆ. ಅವನಿಗೆ ಅವನು 19 ಇಯರ್ಸು, ಅವನಿಗೆ ತಲೆಗೆ ಹುಳ ಬಿಟ್ಟು ಪಾತ್ರೆ ಸಾಮಾನು ಮಾಡೋ ಹುಡುಗನ ಕೈಯಲ್ಲಿ ಕೊಲ್ಲಿಸ್ಬಿಟ್ಟು ನೀನಿಲ್ಲಿ ಧಮ್ಕಿ ಹಾಕೊಂಡು ಓಡಾಡ್ತಾ ಇದೀಯನೋ? ಗೂಂಡಾನ ನೀನು?